ಲಿಂಗಾಯ ನಮಃ. ಹಲವು ಮಾತೇನು ನೀನುಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ. ಪ್ರಾತಸ್ಮರಣೀಯ ಲೋಕಪಾಲರಾದ ಬಸವಾದಿ ಶರಣರನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಈ ನೆಲವನ್ನು ಪಾವನಗೊಳಿಸುವ ಮೂಲಕ ನಮ್ಮ ನಿಮ್ಮೆಲ್ಲರ ಬದುಕಿಗೆ ಬೆಳಕನ್ನು ಕರುಣಿಸುತ್ತಿರುವಂಥ ಕರುಣಾಕರ ಮಹಿಮಾಶಾಲಿ ಶ್ರೀ ನರಹರಿಯನ್ನು ಭಕ್ತಿಪೂರ್ವಕವಾಗಿ ನೆನೆಯುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಸಂಗೀತದ ರಸದೌತಣವನ್ನು ಉಣಬಡಿಸುತ್ತಿರುವಂಥ ಮೂರೂ ಜನ ಕಲಾವಿದರಿಗೆ ಭಕ್ತಿಯ ಶರಣಗಳನ್ನು ಹೇಳ್ತಾ, ಶ್ರೀ ನರಹರಿಯ ಜಾತ್ರಾ ಮಹೋತ್ಸವ ಕಮಿಟಿಯ ಎಲ್ಲ ಬಳಗವೇ, ಗ್ರಾಮದ ಎಲ್ಲ ಶರಣ ತಂದೆ ತಾಯಂದಿರೇ, ಹಿರಿಯರೇ, ಮುದ್ದು ಮಕ್ಕಳೇ, ಯುವಕರೇ, ಅಲ್ಲಲ್ಲಿ ಕುಳಿತು ಕೇಳುತ್ತುವಂಥ ಭಕ್ತರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಿನ್ನೆ ದಿವಸ ನಾವು ಬದುಕಿನ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಬದುಕಂದ್ರೆ ಏನು, ಜೀವನ ಅಂದರೆ ಏನು, ಇವೆಲ್ಲವುಗಳನ್ನು ತಿಳಿತಾ ಬಂದೀವಿ. ಶರಣರ ತತ್ವ ದರ್ಶನದಲ್ಲಿ ಏನಿದೆ ಏನಿಲ್ಲ ನಾವು ತಿಳ್ಕೊಳ್ಬೇಕು. ಶರಣರ ಬದುಕಿನಲ್ಲಿ ಮಾನವನ ಅಭ್ಯುದಯ ತುಂಬಿಕೊಂಡರು. ಶರಣರ ವಿಚಾರಗಳಲ್ಲಿ ಮಾನವನ ಸಮಾಧಾನ ತುಂಬಿಕೊಂಡರು. ಶರಣರ ತತ್ವಗಳಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ಶಕ್ತಿ ಇದೆ, ಚೈತನ್ಯ ಇದೆ. ಅದಕ್ಕಾಗಿ ಅವರ ವಿಚಾರಗಳನ್ನು ಒಂದಿಷ್ಟು ವರ್ಷಕ್ಕೊಂದ್ಸಲ ಮೆಲಕಾಡಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಶರಣರು ಸಾಮಾನ್ಯವಾಗಿ ಅರಮನೆಗಳನ್ನು ಕಟ್ಟಿಕೊಂಡು ಬದುಕಿದವರಲ್ಲ, ರಾಜ್ಯವನ್ನು ಆಳಿದವರಲ್ಲ, ಹೊಲದೊಳಗ ಶ್ರೀಮಂತಿಕೆಯನ್ನು ತೋರಿಸಿದವರಲ್ಲ, ದೊಡ್ಡ ಮನೆಯನ್ನು ಕಟ್ಟಿಕೊಂಡು ದೊಡ್ಡವರಾದವರಲ್ಲ ಅವರು. ಅವರು ಬದುಕನ್ನ ವಿಕಾಸ ಮಾಡಿಕೊಂಡವರು, ಅಂತರಂಗ ಮತ್ತು ಬಹಿರಂಗವನ್ನು ಶುದ್ಧ ಮಾಡಿಕೊಂಡ ತಪಸ್ವಿಗಳವರು, ಸಿದ್ಧಿಗಳು, ಸಾಧಕರು ಅವರ ಬದುಕಿನೊಳಗೆ ಕಂಡುಂಡ ಸತ್ಯಗಳನ್ನು ಜಾತ್ರೆಗಳ ನೆಪದಲ್ಲಿ ಅವುಗಳನ್ನು ಒಂದಿಷ್ಟು ಚಿಂತನೆ ಮಾಡುವ ಮೂಲಕ ನಾವು ಕೂಡ ಅವರ ಹಾದಿಯನ್ನು ತುಳಿಯುವ ಒಂದು ಸಣ್ಣ ಪ್ರಯತ್ನ ಮಾಡೋದು. ಒಂದು ಸಲ ನಿಪ್ಪಾಣಿಯಿಂದ ನಾನು ಈ ಕಡೆ ಬೆಳಗಾವಿಗೆ ಹೋಗ್ತಾ ಇದ್ದೆ. ಸಂಕೇಶ್ವರ ಪೆಟ್ರೋಲ್ ಪಂಪ್ ಅಂತಕ್ಕ ಅವಾಗಿನ್ನೂ ಬೈಪಾಸ್ ಆಗಿರಲಿಲ್ಲ. ಅಲ್ಲಿ ದೊಡ್ಡ ಲೈಟ್ ಹಾಕಿದ್ರು, ಫ್ಲಡ್ ಲೈಟ್ಸ್ ಹಾಕಿದ್ರು. ರಾತ್ರಿ 12 ಗಂಟೆಗೆ ಒಬ್ಬನೇನೋ ಹುಡುಕ್ತಾ ಇದ್ದಾನೆ, ಆ ಲೈಟ್ ಕೆಳಗಡೆ ಹುಡುಕ್ತಾ ಇದ್ದ. ನಾನು ದಾಟಿ ಹೋಗುವಾಗ 12 ಗಂಟೆ ಹೊತ್ತಿಗೆ ಏನು ಹುಡುಕ್ತಾ ಇರ್ಬೋದು ಇವನು ಅಂತ ತಿಳ್ಕೊಂಡು ಒಂದು 10 ನಿಮಿಷ ನೋಡಿದೆ. ಅವನೇನು ಹುಡ್ಕೋದು ಬಿಡಲಿಲ್ಲ. ಸಮಾಧಾನ ಆಗದಕ್ಕೆ ನಾನು ಕೇಳಿದೆ, ನಾನು ತಮ್ಮ ಬಾಯಲ್ಲಿ ಅಂತ ಕರೆದೆ, ಯಾವೂರು ನಿಂದು ಅಂತ. ನಂದ್ರೆ ಇಲ್ಲೇ ಬಾಜುಕ್ ಬಾಡ್ ಅಂತ ಇದ್ರೆ ಅಲ್ಲೇ ಅವನು. ಹೌದಾ, ನಾನು ನೋಡತ್ತೀನಿ 10 ನಿಮಿಷದಿಂದ ಹುಡುಕಾಕತ್ತಿಲ್ಲ, ಏನು ಹುಡುಕಾಕತ್ತೀನಿ? ಏನಿಲ್ರಿ ಅಜ್ಜಾರ, ಸುಣ್ಣು ಡಬ್ಬಿ ಹುಡುಕಾಡಕತ್ತೀನಿ ಅಂತ. ಯಾವಾಗಿಂದ ಹುಡುಕಾಕತ್ತಿ ಅಂತ ಕೇಳಿ, ಸಾಯಂಕಾಲ 6 ಗಂಟೆಯಿಂದ ಹುಡುಕಾಡಕತ್ತೀನಿ, 12 ಗಂಟೆಗೆ ತಮ್ಮದು ಇನ್ನೂ ಡಬ್ಬಿ ಸಿಕ್ಕಿಲ್ಲ. ಸಂಶಯ ಬಂದು ನಾನೇ ಕೇಳಿದ್ನಿ, ಎಲ್ಲಿ ಕಳ್ಕೊಂಡಿ ಅಂತ ಕೇಳಿ, ಬಾಡ್ದ ಕಳ್ಕೊಂಡಿನಿ ಅಂದ. ಎಲ್ಲಿ ಕಳ್ಕೊಂಡಲ್ಲ? ಹುಡ್ಕೋದು ಸಂಕೇಶ್ವರ. ಹಾಗೆ ನಾವು ಸುಖವನ್ನು ಎಲ್ಲಿ ಕಳ್ಕೊಂಡ್ವಿ ಅಲ್ಲಿ ಹುಡುಕಿದ್ರೆ ಸುಖ ಸಿಗ್ತದೆ. ಶಾಂತಿಯನ್ನು ಎಲ್ಲಿ ಕಳ್ಕೊಂಡ್ವಿ ಅಲ್ಲಿ ಹುಡುಕಿದ್ರೆ ಶಾಂತಿ ಸಿಗ್ತದೆ. ಸಮಾಧಾನ ಎಲ್ಲಿ ಕಳ್ಕೊಂಡಿದೀವಲ್ಲ ಅಲ್ಲಿ ಹುಡುಕಿದ್ರೆ ಆ ಸಮಾಧಾನ ನಮ್ಮದಾಗ್ತದೆ. ಎಲ್ಲರೂ ಹೋಗಿ ಸಮಾಧಾನ ಕೊಡು, ಶಾಂತಿ ಕೊಡು, ಆನಂದ ಕೊಡು ಅಂದ್ರೆ ಮಾರಾಟದ ವಸ್ತುಗಳಲ್ಲ ಅವು. ನಮ್ಮ ಅಂತರಂಗದ ವಿಕಾಸದಲ್ಲಿ ಅವು ಅಡಗಿಕೊಂಡಿದ್ದಾವೆ. ಅಂದ್ರೆ ಎಲ್ಲಿ ಕಳ್ಕೊಂಡಿವಿ ಅಂದ್ರೆ ನಮ್ಮೊಳಗ ಅವನ್ನೆಲ್ಲವನ್ನು ಕಳ್ಕೊಂಡಿದ್ದೀವಿ. ಹಾಗಾಗಿ ಅವುಗಳನ್ನ ಅಲ್ಲೇ ಇಲ್ಲೇ ಹುಡುಕುವ ಬದಲು ನಮ್ಮೊಳಗನೆ ಆ ಸುಖ ಶಾಂತಿ ಸಮಾಧಾನಗಳನ್ನ ಹುಡುಕುವಂತ ಒಂದು ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಮನುಷ್ಯನ ಬದುಕು ಸಿದ್ಧಿ ಆಗ್ತದ. ಜಗದ ಜನ ಎಲ್ಲ ಗುರುತಿಸುವ ಒಂದು ಸಾಧನೆಯ ಸತ್ಪಥ ಅವರಿಗೆ ಲಭಿಸ್ತದೆ. ಅದಕ್ಕಾಗಿ ಸುಖ ಎಲ್ಲಿ ಹುಡುಕೋದಂತಂದ್ರೆ ಹೊರಗಲ್ಲ, ನಮ್ಮೊಳಗೆ ಹುಡುಕೋದು. ನಮ್ಮ ಸುಖ ಯಾಕೆ ಮರೀಚಿಕೆಯಾಗಿದೆ ನಮ್ಮ ಜೀವನದೊಳಗ? ಬರೀ ಮತ್ತೊಬ್ಬರನ್ನ ಬೈಯೋದನ್ನೇ ನಮ್ಮ ಸುಖ, ಇನ್ನೊಬ್ಬರನ್ನ ಆಡ್ಕೊಳ್ಳೋದೇ ನಮ್ಮ ಕೆಲಸ. ಆಡಿಕೊಳ್ಳುವಾಗ, ಇನ್ನೊಬ್ಬರನ್ನ ಬೈಯುವಾಗ, ಮತ್ತೊಬ್ಬರನ್ನ ಶಪಿಸುವಾಗ ನಮ್ಮ ದೇಹದ ರಕ್ತ ಸುಟ್ಟೋಗ್ತದ. ಶಾಂತಿ ಕದಡಿ ಅಶಾಂತಿ ಮನದೊಳಗ ಮನೆಯೊಳಗ ತುಂಬಿಕೊಳ್ಳಿಕ್ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಬೈಗಳು ನಮ್ಮ ಬದುಕನ್ನ ನೋವನ್ನುಂಟು ಮಾಡ್ತವೆ. ಇನ್ನೊಬ್ಬರಿಗೆ ವಂಚನೆ ಮಾಡೋದು ನಮ್ಮ ಬದುಕನ್ನ ಘಾಸಿಗೊಳಿಸ್ತದ. ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡೋದು ನಮ್ಮ ಜೀವನದೊಳಗೆ ತೊಂದರೆಯನ್ನುಂಟು ಮಾಡ್ತದ. ಹಾಗಾಗಿ ಅವೆಲ್ಲವುಗಳನ್ನು ಕಳಚಿಕೊಂಡು ಬಿಟ್ರೆ ನಮಗೆ ಬೇಕಾದ ಎಲ್ಲ ಪರಮಾನಂದದ ಪ್ರಾಪ್ತಿ ಅದು ಬೇರೆ ಎಲ್ಲಿ ಸಿಗುದಿಲ್ಲ. ನಮ್ಮ ಮನದ ಮೂಲೆಯೊಳಗನ ಅದು ನಿಂತುಕೊಂಡ್ಬಿಡ್ತದೆ. ಅದಕ್ಕಾಗಿ ನಾವುಗಳೆಲ್ಲ ನಮ್ಮ ಬದುಕಿನೊಳಗ ಏನ್ ಮಾಡ್ಬೇಕಂತಂದ್ರೆ ನಮ್ಮೊಳಗ ಅದನ್ನೆಲ್ಲವನ್ನ ಹುಡುಕುವ ಪ್ರಯತ್ನವನ್ನು. ಒಂದ್ ಸ್ವಲ್ಪ ಹುಡುಗರು ಈ ಕಡೆ ಬರ್ರಿ, ಇನ್ನೊಂದ್ ಸ್ವಲ್ಪ ಮುಂದೆ ಬರ್ರಿ, ಈ ಕಡೆ ಕೂತವ್ರು ಮುಂದೆ ಬರ್ಬೇಕು. ತಮ್ಗೊಡ್ರ ಟಿ ಶರ್ಟ್ ತಮ್ಗೊಡ್ರ ಬರ್ರಿ, ಈ ಕಡೆ ಮುಂದೆ ಬರ್ರಿ, ಸ್ವಲ್ಪ ಬೇಗ ಬಂದ್ಬಿಡ್ರಿ. ಮತ್ತೆ ಅವ್ರ ಇವ್ರ ಮುಖ ಇವ್ರ ಮುಖ ನೋಡೋದು ಬೇಡ, ಪಟ್ಟೆಸಿ ಅದ್ ಬಂದ್ಬಿಡೋದು. ಅದೇನ್ ಬೇಸು ಏನ್ ಶಾರ್ಪು ಶಿವಾಯ ನಮಃ. ನಿಮಿಷಕ್ಕೆ ಒಂದ್ಸಲ ಸೌಂಡ್ ಚೇಂಜ್ ಆಗ್ತಿರ್ತದೆ. ಇನ್ನೊಂದ್ ಸ್ವಲ್ಪ ಮುಂದೆ ಬರ್ರಿ, ಇನ್ನೊಂದ್ ಸ್ವಲ್ಪ ಮುಂದೆ ಬರ್ರಿ. ಅಲ್ಲಿ ಹಗಲೆಲ್ಲ ಮತ್ತೆ ಮುಂದೆ ಬರ್ರಿ ಮುಂದೆ ಬರ್ರಿ ಅನ್ನೋ, ಈಗ ಒಂದ್ ಸ್ವಲ್ಪ ಮುಂದೆ ಬರ್ರಿ. ನೋಡ್ರಿ, ಯಾರು ಮುಂದೆ ಬರ್ತೀರಿ ದೇವರ ದರ್ಶನ ಆಗ್ತದೆ, ಯಾರು ಹಿಂದುಳಿತೀರಿ ದೇವರ ದರ್ಶನ ಆಗೋದಿಲ್ಲ. ಮುಂದೆ ಬರ್ಬೇಕು. ಅದನ್ನ ತೆಗೆದ್ಬಿಟ್ರೆ ನಾನು ಅವ್ರಿಗೆ ಕಾಣೋದಿಲ್ಲ, ಅವ್ರು ನನಗೆ ಕಾಣೋದಿಲ್ಲ. ಹಾ, ಈ ಕಾಣಕತ್ತಿತ್ತು. ಸುಖ ಎಲ್ಲೈತೆ ಅಂದ್ರೆ ಅದು ಹೊರಗಿಲ್ಲ, ಅದು ನಮ್ಮೊಳಗನೆ. ಆದರೆ ನಾವೆಲ್ಲ ಅನುಭವಿಸುವ ಸುಖ ಸುಖದ ನೆರಳು. ಪರಿಪೂರ್ಣ ಸುಖವನ್ನು ನಾವು ಯಾರು ಅನುಭವಿಸ್ತಾ ಇಲ್ಲ. ಸುಖದ ನೆರಳಿಗೆ ನಾವು ಮನಸೋತು ದುಃಖದೊಳಗ ಮುಳುಗಿಬಿಡ್ತೀವಿ. ನಮಗೆ ಅನಿಸ್ತದ ಸುಖ ಅಂತೇಳಿ, ಆದರೆ ಸುಖ ಅದು ದುಃಖಕ್ಕೆ ಕಾರಣ ಆಗ್ತದೆ. ನೀವು ಅನುಭವಿಸುವ ಸುಖ ಇದೆಯಲ್ಲ, ಅದು ದುಃಖಕ್ಕೆ ಕಾರಣ ಆಗ್ತಾ ಇದೆ. ಶರಣರು ಏನೋ ಮತ್ತೊಂದು ಏನನ್ನೂ ಕಾಣಲಿಲ್ಲ ಅವರು. ಒಬ್ಬ ಕಟ್ಟಿಗೆ ಮಾರುವವ ಇದ್ದ, ಕಟ್ಟಿಗೆಯನ್ನು ಮಾರ್ತಿದ್ದ. ಕಾಡಿನಿಂದ ಕಟ್ಟಿಗೆ ತರೋದು, ಓಣಿ ಒಳಗೆ ಮಾರೋದು, ಮಾರಿ ಬಂದ ಹಣದೊಳಗೆ ಜೀವನ ನಡೆಸೋದು ಮಾಡ್ತಾ ಇದ್ದ. ಹೀಗನೆ ಇರ್ತಿರ್ಬೇಕಾದ್ರೆ ಕಟ್ಟಿಗೆ ಎಲ್ಲ ಖಾಲಿಯಾಗಿ ಹೋಯ್ತು. ಗುಡದಾಗಿನ ಖಾಲಿ ಆದ್ಮೇಲೆ ತನ್ನ ಕಟ್ಟೆ ಮೇಲೆ ಕುಂತಿದ್ದ, ಚಿಂತೆ ಮಾಡಿಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಕುಂತಿದ್ದ. ಒಬ್ಬ ಸಂತ ದಾಟಿ ಹೋಗ್ತಾ ಇದ್ದ.
ಕೇಳ್ತಾರೆ ಅವನ್ನ, ಏನಂತ, ಯಾಕೋ ತಮ್ಮ ದಿನನಿತ್ಯ ಕಟ್ಟಿಗೆ ತೊಗೊಂಬರಕ್ ಹೋಗ್ತಿದ್ದಿ, ಇನ್ನು ಇಷ್ಟು ಹೊತ್ತಾದ್ರೂ ಇಲ್ಲೇ ಕೂತಿಯಲ್ಲ, ಏನಾಗ್ಯದ ನಿನಗ ಅಂತ ಕೇಳಿದ್ರು. ಚಿಂತೆ ಮಾಡ್ಕೊಂಡು ಯಾಕೆ ಕುಂತಿ ಅಂದಾಗ ಆತ ಹೇಳ್ತಾನೆ, ಕಟ್ಟಿಗೆ ಮಾರುವ ಹೇಳ್ತಾನೆ, ಸ್ವಾಮಿ ದಿನನಿತ್ಯ ಕಾಡಿನಿಂದ ಕಟ್ಟಿಗೆ ತರ್ತಿದ್ದೆ, ಕಾಡೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಚಿಂತೆ ಆಗ್ಬಿಟ್ಟದ. ಅವಾಗ ಸಂತರು ಹೇಳ್ತಾರೆ, ಹುಚ್ಚ, ಈಗೇನು ಕಾಡಿಗೆ ಹೋಗ್ತಿಲ್ಲ, ಇನ್ನೊಂದು ಪರ್ಲಾಂಗ ಆ ಕಡೆ ಹೋಗು, ಇನ್ನೊಂದು ಕಿಲೋಮೀಟರ್ ಆ ಕಡೆ ಹೋಗು, ಅಲ್ಲಿ ಗಂಧದ ಕಾಡಿದೆ. ಈ ಕಟ್ಟಿಗೆ ಹೊರಿಗಂಟ್ಲೆ ಮಾರಿದ್ರೆ ಎಷ್ಟು ಸಿಕ್ತಿತ್ಲ, ಬರೀ ಅದ್ರಾಗ 1 ಕಿಲೋ ಕಟ್ಟಿಗೆ ಮಾರಿದ್ರೆ ಅಷ್ಟು ರೊಕ್ಕ ಸಿಗ್ತಿತ್ತು. ನಾವು ಅಲ್ಲಿ ವಾದ ಗಂಧದ ಕಟ್ಟಿಗೆಗಳನ್ನು ತರೋದು, ಮಾರೋದು, ಜೀವನ ನಡೆಸೋದು ಮಾಡಿದ. ಮತ್ತೊಂದು ದಿನ ಚಿಂತೆಯೊಳಗೆ ಕುಂತಿದ್ದ. ಮತ್ತೆ ಸಂತರು ದಾಟಿ ಹೊರಟಿದ್ರು, ಯಾಕೋ ಮತ್ತೆ ಚಿಂತೆಯೊಳಗೆ. ಸ್ವಾಮಿ, ಆ ಗಂಧದ ಕಟ್ಟಿಗೆ ಎಲ್ಲ, ಆ ಗಿಡಗಳೆಲ್ಲ ಮುಗಿದು ಹೋದವು ನೋಡು, ಅದರ ಆಚೆ ಮುಂದೆ ಹೋಗು, ಅಲ್ಲಿ ತಾಮ್ರದ ಗನಿ ಇದೆ, ಇದಕ್ಕಿಂತಲೂ ಹೆಚ್ಚಿನ ಬೆಲೆ ಬಾಳುವಂಥದ್ದದು, ಅದನ್ನು ತಗೊಂಡು ಬಂದು ಸುಂದರವಾದ ಜೀವನವನ್ನು ನಡೆಸಬಹುದು ಅಂತಕೊಂಡು ಹೇಳಿದಾಗ ಆ ಸಂತರು ಹೇಳಿದ ಜಾಗಕ್ಕೆ ಹೋಗ್ತಾನೆ. ತಾಮ್ರದ ಗನಿ ಎಲ್ಲಿ ನೋಡ್ತೀಯಲ್ಲೆಲ್ಲ ತಾಮ್ರ ತುಂಬಿಕೊಂಡಿತ್ತು. ದಿನನಿತ್ಯ ತಾಮ್ರ ತರೋದು, ಮಾರೋದು, ಜೀವನ ನಡೆಸೋದು, ತಾಮ್ರ ತರೋದು, ಜೀವನ ಮಾಡೋದು, ಅದು ಖಾಲಿ ಆಯ್ತು. ಮತ್ತೆ ಚಿಂತೆ ಕುಂತಿದ್ದ. ಮತ್ತೆ ಅವರು ಸಂತರು ದಾಟಿದ್ರು, ಏನು ನೀನು ಬರೀ ಚಿಂತೆ ಕುಂಡ್ರಾಕತ್ತೀಯಲ್ಲ, ಎಂದೂ ನಿಶ್ಚಿಂತನಾಗಿ ಇಲ್ಲಲ್ಲ ನೀನು ಅಂತಿಕೊಂಡು ಕೇಳಿದಾಗ ಹೇಳ್ತಾರ ಅವನು, ಇಲ್ಲ ಸ್ವಾಮಿ, ಆ ತಾಮ್ರನೂ ಖಾಲಿಯಾಗಿ ಹೋಯ್ತು. ನೋಡು, ಇನ್ನೂ ಚಿಂತೆ ಮಾಡಕ್ ಹೋಗಬೇಡ, ಅದ್ರ ಆಚೆ ಹೋಗು, ಅಲ್ಲಿ ಬೆಳ್ಳಿಯ ಪರ್ವತ ಇದೆ, ಎಲ್ಲಿ ನೋಡ್ತಿ ಕಣ್ಣಿನ ದೃಷ್ಟಿ ಎಲ್ಲಿ ಹೋಗ್ತದ ಅಲ್ಲೆಲ್ಲ ಬೆಳ್ಳಿ ಬೆಳ್ಳಿ ಪರ್ವತ ತುಂಬಿಕೊಂಡದ, ದಿವಸ ತಂದು ಮಾರು, ಜೀವನ ಆನಂದ ಆಗ್ತದ ಅಂದು. ಅದನ್ನು ಕೇಳಿದಂತ ಆ ಕಟ್ಟಿಗೆ ಮಾರುವ ಮನುಷ್ಯ ಬೆಳ್ಳಿ ಆ ಕಡೆ ಅವ್ರು ಹೇಳಿದ ಜಾಗಕ್ಕೆ ಹೋಗ್ತಾನೆ. ಬೆಳ್ಳಿ ಪರ್ವತ, ಬಿಸಿಲಿನ ಬೆಳಕಿಗೆ ಕಣ್ಣು ಕುಗ್ತಾ ಇತ್ತು, ಬಹಳ ಖುಷಿ ಆಯ್ತು. ಬೆಳ್ಳಿ ತಗೊಂಬರ್ತಿದ್ದ, ಮಾರ್ತಿದ್ದ, ಜೀವನ ನಡೆಸ್ತಿದ್ದ, ಮಾರ್ತಿದ್ದ, ಅದು ಖಾಲಿಯಾಗಿತ್ತು. ಮತ್ತು ಚಿಂತೆಗನ ಕುಂತಿದ್ದ. ಮತ್ತೆ ಹೇಳ್ತಾರೆ ಸಂತರು, ಯಾಕೋ ನೀನು ಚಿಂತೆ ಇನ್ನೂ ಕಡಿಮೆ? ಏನಿಲ್ಲ ಬುದ್ಧಿ, ಖಾಲಿ ಆಯ್ತು ಅದು ಅಂದ. ಮತ್ತೆ ಇನ್ನೊಂದು ಅರ್ಧ ಕಿಲೋಮೀಟರ್ ಆ ಕಡೆ ಹೋಗು, ಕನಕ ಪರ್ವತ ಇದೆ, ಬಂಗಾರದ ಪರ್ವತ ಇದೆ ಅಂದಾಗ ಅವನು ಬಹಳ ಖುಷಿ.